ಆತ್ಮೀಯರೇ ನಮಸ್ಕಾರ. ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಒಂದು ಕಾನ್ಸೆಪ್ಟ್ ಅಥವಾ ಟಾಪಿಕ್ ಕುರಿತು ನಾವು ಅಭ್ಯಾಸ ಮಾಡ್ತಾ ಇದೀವಿ. ಈಗಾಗಲೇ ಎರಡು ಅವಧಿಗಳಲ್ಲಿ ನಾವು ಒಂದನೇ ಅವಧಿಯಲ್ಲಿ ಭಾರತಕ್ಕೆ ಪೋರ್ಚುಗೀಸರ ಆಗಮನ ಮತ್ತು ಎರಡನೇ ಅವಧಿಯಲ್ಲಿ ಭಾರತಕ್ಕೆ ಡಚ್ಚರ ಆಗಮನ, ಈ ಎರಡು ಕಾನ್ಸೆಪ್ಟ್ ಅನ್ನು ನಾವು ತಿಳ್ಕೊಂಡಿದ್ದೀವಿ. ಅದರ ಮುಂದುವರೆದಂತ ಭಾಗವಾದ ಇವತ್ತು ನಾವು ಭಾರತಕ್ಕೆ ಆಂಗ್ಲರ ಆಗಮನ ಅಥವಾ ಈಸ್ಟ್ ಇಂಡಿಯಾ ಕಂಪನಿಯ ಆಗಮನ ಈ ಒಂದು ಪ್ರಮುಖವಾದಂಥ ಕಾನ್ಸೆಪ್ಟ್ ಕುರಿತು ಇವತ್ತು ಅಭ್ಯಾಸ ಮಾಡೋಣ. ಈ ಒಂದು ಪೀರಿಯಡ್ದಲ್ಲಿ ಮುಖ್ಯವಾಗಿ ನಾವು ಐದು ಅಂಶಗಳನ್ನ ತಿಳ್ಕೊಳ್ಳೋದದ ಇಂಗ್ಲಿಷರ ಕುರಿತು. ಮೊದಲನೇದು ಅವ್ರ ಕುರಿತ ಇಂಟ್ರೊಡಕ್ಷನ್ ಅಭ್ಯಾಸ ಮಾಡೋಣ. ಆಮೇಲೆ ಇ ಐ ಸಿ ಸ್ಥಾಪನೆ. ಇ ಐ ಸಿ ಅಂತಂದ್ರೆ ಈಸ್ಟ್ ಇಂಡಿಯಾ ಕಂಪನಿ. ಓಕೆ, ಇದನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಹೇಳಿ ಕರಿತೀವಿ. ಅದು ಯಾವಾಗ ಸ್ಥಾಪನೆ ಆಯ್ತು, ಯಾರು ಸ್ಥಾಪನೆ ಮಾಡಿದ್ರು ಅದನ್ನೆಲ್ಲ ನೋಡ್ಕೊಳ್ಳೋಣ. ಆಮೇಲೆ ಭಾರತದಲ್ಲಿ ವ್ಯಾಪಾರಕ್ಕಾಗಿ ಅನುಮತಿ, ಅವ್ರ ಕಂಪನಿ ಸ್ಥಾಪನೆ ಮಾಡ್ಕೊಂಡು ಭಾರತಕ್ಕೆ ವ್ಯಾಪಾರ ಸಲುವಾಗಿ ಯಾರು ಅನುಮತಿ ಕೇಳಿದ್ರು, ಯಾರ ಅನುಮತಿ ಕೇಳಿ ಅವರು ವ್ಯಾಪಾರ ಕೋಟೆಗಳನ್ನ ಪ್ರಾರಂಭಿಸಿದ್ರು, ಈ ಎಲ್ಲ ವಿಷಯವನ್ನ ಅಭ್ಯಾಸ ಮಾಡೋಣ. ಪ್ರಮುಖವಾಗಿ ಯಾವ್ಯಾವ ವ್ಯಾಪಾರಿ ಕೋಟೆಗಳನ್ನ ಅಥವಾ ಕೇಂದ್ರಗಳನ್ನ ಅವ್ರು ಸ್ಥಾಪನೆ ಮಾಡಿದ್ರು ಅನ್ನೋದು ಲಿಸ್ಟ್ ನೋಡೋಣ. ಆಮೇಲೆ ಈ ದೇಶದಿಂದ ಯಾವ್ಯಾವ ವಸ್ತುಗಳನ್ನ ಅವ್ರು ಕಳಿಸ್ತಿದ್ರು, ರಫ್ತು ಯಾವ ಮಾಡ್ತಿದ್ರು ಮತ್ತು ನಮ್ಮ ದೇಶಕ್ಕೆ ಯಾವ್ಯಾವ ವಸ್ತುಗಳನ್ನ ಅವ್ರು ತರಿಸ್ಕೊಳ್ತಿದ್ರು, ಈ ಐದು ಅಂಶಗಳನ್ನ ಅಭ್ಯಾಸ ಮಾಡೋದ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿತವಾದ ವರ್ಷದಿಂದ ಹಿಡ್ಕೊಂಡು ಭಾರತದಲ್ಲಿ ಅವ್ರು ನಿರ್ಗಮಿಸಿದ ವರ್ಷವನ್ನ ಇಲ್ಲಿ ಕೊಡ್ಲಾಗದ. ಹದಿನಾರು ನೂರಲ್ಲಿ ಆ ಕಂಪನಿ ಸ್ಥಾಪನೆ ಆಗ್ತದ. ಆಮೇಲೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅವರು ಭಾರತದಿಂದ ವಾಪಸ್ ತಮ್ಮ ದೇಶಕ್ಕೆ ಹೋಗ್ತಾರೆ. ಸೊ ಇಷ್ಟ ಅಂಶವನ್ನ ನಾವು ತಿಳ್ಕೊಳ್ಳೋದದ. ಮೊದಲನೇ ಒಂದು ಅಂಶ ಏನದಲ್ಲ, ಆ ಅಂಶದ ಕಡೆಗೆ ಈಗ ಲಕ್ಷ್ಯ ಕೊಡ್ಬೇಕು. ಫಸ್ಟ್, ಇವ್ರಕ್ಕಿಂತ ಪೂರ್ವದಲ್ಲಿ ಅಂದ್ರೆ ಬ್ರಿಟಿಷ್ ಭಾರತಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಎರಡು ದೇಶದವರು ವ್ಯಾಪಾರಕ್ಕಾಗಿ ಇಲ್ಲಿ ಬಂದಿದ್ರು. ಒಬ್ರು ಪೋರ್ಚುಗೀಸರು, ಇನ್ನೊಬ್ರು ಡಚ್ಚರು. ಅವ್ರು ಯಾವ್ಯಾವ ದೇಶದಿಂದ ಬಂದಿದ್ರು, ಯಾವ ಮಾರ್ಗದ ಮೂಲಕ ಬಂದಿದ್ರು ಅನ್ನೋದು ತಮಗ್ ಗೊತ್ತದ. ಇದು ಯುರೋಪಿಯನ್ ಮ್ಯಾಪ್ ಅದ ಕಡೆ, ಇದು ಆಫ್ರಿಕಾ ಅದ. ಸೊ ಇಲ್ಲಿ ನಿಮಗ್ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇದು ಪೋರ್ಚುಗಲ್ ದೇಶ ಮತ್ತು ಡಚ್ ದೇಶ ಇಲ್ಲಿ ಅದ. ಡಚ್ ಅಂತಂದ್ರೆ ನೆದರ್ಲ್ಯಾಂಡ್ಸ್ ಅಂತ ಹೇಳಿ ಇಲ್ಲಿ ಅದ. ಸೊ ಮೊಟ್ಟ ಮೊದಲು ಬಂದವರ ಪೋರ್ಚುಗೀಸರು ಈ ಮಾರ್ಗದ ಮೂಲಕ ಬಂದು ಅವ್ರು ಇಲ್ಲಿಂದ ಈ ಕಡೆ ಹೋಗಿ ಭಾರತವನ್ನ ತಲುಪ್ತಾರ. ಇದ ಮಾರ್ಗವನ್ನ ಅನುಸರಿಸಿದಂತ ಡಚ್ಚರು ಕೂಡ ಭಾರತಕ್ಕೆ ಬರ್ತಾರ, ಅವರು ಕೂಡ ಇದೇ ರೂಟ್ದಿಂದ ಬರ್ತಾರ. ಸೊ ಈಗ ಯುನೈಟೆಡ್ ಕಿಂಗ್ಡಮ್ ಇಲ್ಲಿ ಏನದಲ್ಲ ಇಂಗ್ಲಿಷರು, ಇವರು ಇದ ಮಾರ್ಗವನ್ನ ಅನುಸರಿಸಿ ಮತ್ತೆ ಇಲ್ಲಿ ಭಾರತಕ್ಕೆ ಬರೋರ್ದಾರ. ಇದೆಲ್ಲ ಘಟನೆಗಳು ಅಲ್ಲಿ ನಡ್ತಿರ್ಬೇಕಾದ್ರೆ ಅಂದ್ರೆ ಹದಿನಾರನೇ ಶತಮಾನದ ಕೊನೆಯ ಹೊತ್ತಿಗೆ ಇಂಗ್ಲೆಂಡ್ನಲ್ಲಿ ಎರಡು ಪ್ರಮುಖ ಘಟನೆಗಳ ಸಂಭವಿಸ್ತಾವ. ಹದಿನಾರನೇ ಶತಮಾನದ ಕೊನೆಯ ಘಟ್ಟ ಅಂತಂದ್ರೆ ಹದಿನೈದು ನೂರ ಎಪ್ಪತ್ತೈದರ ನಂತರ ತಂದಂಗ ಮತ್ತು ಹದಿನಾರು ನೂರ ಒಳಗೆ ತಂದಂಗ. ಏನ್ ಎರಡು ಘಟನೆಗಳು ಸಂಭವಿಸ್ತಾವ ಅನ್ನೋದು ನೋಡ್ರಿ. ಪ್ರಮುಖ ಎರಡು ಘಟನೆಗಳು. ಅದ್ರಾಗ ಮೊದಲನೇದ್ ನೋಡ್ರಿ, ಹದಿನೈದು ನೂರ ಎಪ್ಪತ್ತೆಂಟರಲ್ಲಿ ಇಂಗ್ಲೆಂಡಿನ ಒಬ್ಬ ನಾವಿಕ, ಆತನ ಹೆಸರು ಫ್ರಾನ್ಸಿಸ್ ಡ್ರಕನ್ ಅಂತ ಹೇಳಿ, ಅಥವಾ ಈತನನ್ನ ಫ್ರಾನ್ಸಿಸ್ ಡ್ರೇಕ್ ಅಂತ ಕೂಡ ಕರೀತಾರ. ಓಕೆ, ಈತ ಆ ಹದಿನೈದು ನೂರ ಎಪ್ಪತ್ತೆಂಟರಲ್ಲಿ ವಿಶ್ವ ಪರ್ಯಟನೆಯನ್ನು ಮಾಡ್ತಾನೆ. ಇಂಗ್ಲೆಂಡ್ ದೇಶದ ಈ ವ್ಯಕ್ತಿ ಫ್ರಾನ್ಸಿಸ್ ಡ್ರೇಕನ್ ಇದ್ದವ ವಿಶ್ವ ಪರ್ಯಟನೆ ಮಾಡಿ ವಾಪಸ್ ತನ್ನ ದೇಶಕ್ಕೆ ಬರ್ತಾನೆ. ಇದು ಒಂದು ಘಟನೆ ಹೆಂಗಾಗ್ತಂದ್ರ, ಇಂಗ್ಲೆಂಡ್ ಒಬ್ಬ ವ್ಯಕ್ತಿ ಇಡೀ ಜಗತ್ತನ್ನು ತಿರುಗಾಡ್ದ ಅನ್ನೋದು ಆಗಿನ ವಿಷಯಕ್ಕೆ ಬಹಳ ದೊಡ್ಡದ ವಿಷಯ ಇತ್ತು. ಸೊ ಈತ ಇಡೀ ಜಗತ್ತನ್ನು ಪರ್ಯಟನೆ ಮಾಡ್ಕೊಂಡು ಸುತ್ಕೊಂಡು ಬರ್ತಾನೆ, ಒಂದೇ ಘಟನೆ ಇದು. ಇದಾದ ಹತ್ತು ವರ್ಷಕ್ಕ ಸ್ಪ್ಯಾನಿಷ್ ಅರ್ಮಿಡಾದ ಮೇಲೆ ನೌಕಾ ವಿಜಯವನ್ನು ಸಾಧಿಸ್ತಾರು. ಯಾರು ಹೇಳ್ರಿ? ಇಂಗ್ಲಿಷರು. ಆಗಿನ ಟೈಮ್ದಾಗ ಇಲ್ಲಿ ಸ್ಪ್ಯಾನಿಷ್ ಎಲ್ಲಿ ಬರ್ತದ ಇಲ್ಲಿ ನೋಡ್ರಿ, ಇದು ಪೋರ್ಚುಗಲ್ ದೇಶಕ್ಕೆ ಹತ್ಕೊಂಡ ಇಲ್ಲಿ ಏನದಲ್ಲ ಸ್ಪೇನ್. ಸ್ಪೇನ್ ಆಗಿನ ಯುರೋಪಿಯನ್ ಕಂಟ್ರಿದಾಗ ಬಹಳಷ್ಟು ಸ್ಟ್ರಾಂಗ್ ಇತ್ತು. ನಾನು ಈಗಾಗಲೇ ಹೇಳ್ದಂಗೆ ಎರಡನೇ ಫಿಲಿಪ್ ಇದ್ದವ ಪೋರ್ಚುಗಲ್ ದೇಶವನ್ನು ಕೂಡ ತನ್ನ ದೇಶದಲ್ಲಿ ವಿಲೀನ ಮಾಡ್ಕೊಂಡಂತ ವ್ಯಕ್ತಿ ಆತ. ಸೊ ಹಿಂಗಾಗಿ ಆ ದೇಶವನ್ನ ಅತಿ ಸ್ಟ್ರಾಂಗ್ ಆಗಿ ಬೆಳೆಸಿದ್ದ ಮತ್ತು ಅವ್ರ ನೌಕಾಯಾನ ಕೂಡ ಬಹಳಷ್ಟು ಸ್ಟ್ರಾಂಗ್ ಇತ್ತು. ಆಗಿನ ಸಂದರ್ಭದಲ್ಲಿ ಅಂದ್ರ ಹದಿನೈದು ನೂರ ಎಂಬತ್ತೆಂಟರ ಹೊತ್ತಿಗೆ ಇಂಗ್ಲಿಷರು ಅಷ್ಟು ಪ್ರಭಾವಿತ ಆಗಿಲ್ಲಾಗಿದ್ರು, ಇವರು ಮಾತ್ರ ಅತಿ ಸ್ಟ್ರಾಂಗ್ ಇದ್ರು. ಸೊ ಇಂಥವ್ರ ಮಧ್ಯೆ ಬಿದ್ದ ಆದಾಗ ಈ ಸ್ಪ್ಯಾನಿಷ್ ಅರ್ಮಿಡಾದ ಮೇಲೆ ಅವ್ರ ನೌಕಾ ವಿಜಯವನ್ನ ಸಾಧಿಸ್ಬಿಡ್ತಾರೆ. ಯಾರು ಹೇಳ್ರಿ? ಇಂಗ್ಲಿಷರು. ಈ ವಿಜಯದಿಂದಾಗಿ ಅವ್ರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಬಹಳ ಹೆಚ್ಚಾಗಿ ಬಿಡ್ತದ. ಒಂದು ವಿಶ್ವ ಪರ್ಯಟನೆ ಮತ್ತು ಇನ್ನೊಂದು ಸ್ಪ್ಯಾನಿಷ್ ಮೇಲೆ ವಿಜಯ. ಈ ಎರಡು ಘಟನೆಗಳಿಂದಾಗಿ ಅವರಿನ್ನ ಭಾರತದ ಕಡೆಗೆ ತಮ್ಮ ಗಮನವನ್ನು ಹರಿಸ್ತಾರ. ಇದಕ್ಕೆ ಸ್ಫೂರ್ತಿ ಯಾರತ್ತಂದ್ರೆ ಆಲ್ರೆಡಿ ಪೋರ್ಚುಗೀಸರು ಬಂದಿದ್ರು ಮತ್ತು ಡಚ್ರು ಬಂದಿದ್ರು. ಹಿಂಗಾಗಿ ಇವರು ಇಬ್ಬರು ಕೂಡ ವ್ಯಾಪಾರ ಸಲುವಾಗಿ ಪೂರ್ವ ದೇಶಗಳ ಕಡೆಗೆ ಹೋಗಿದಾರಂದ್ರ ನಾವು ಕೂಡ ಹೋಗ್ಬೋದು ಅನ್ನೋ ಒಂದು ಆಸೆ ಮತ್ತು ಒಂದು ಕಾನ್ಫಿಡೆನ್ಸ್ ಲೆವೆಲ್ ಏನದಲ್ಲ ಅದು ಈ ಎರಡು ಘಟನೆದಿಂದ ಹೆಚ್ಚಾಗ್ತದೆ. ಇದಾದ ಕೂಡಲೇ ಇಷ್ಟಕ್ಕಾದ ಆಗಂಗಿಲ್ಲ, ನಿಲ್ಲಂಗಿಲ್ಲ. ಸೊ ಎರಡು ಘಟನೆ ಆದ ನಂತರ ಮತ್ತಷ್ಟು ಘಟನೆಗಳಲ್ಲಿ ಸಂಭವಿಸ್ತಾವ. ಆ ಘಟನೆಗಳು ಯಾವ ಅನ್ನೋದು ನೋಡ್ರಿ. ಮೊದಲನೇದು ಹದಿನೈದು ನೂರ ತೊಂಬತ್ತು, ಇದು ಒಂದು, ಹದಿನೈದು ನೂರ ತೊಂಬತ್ಮೂರು ಮತ್ತು ಹದಿನೈದು ನೂರ ತೊಂಬತ್ತಾರು. ಈ ಆರು ವರ್ಷಗಳ ಅವಧಿಯಲ್ಲಿ ಭಾರತಕ್ಕ ಇಂಗ್ ಇಂಗ್ಲೆಂಡ್ದಿಂದ ಮೂರು ಜನ ನೌಕಾಯಾನಿಗಳು ಬಂದು ಹೋಗ್ತಾರೆ. ನೌಕಾಯಾನಿಗಳು ಭಾರತಕ್ಕೆ ಬಂದು ವಾಪಸ್ ತಮ್ಮ ದೇಶವನ್ನು ಸೇರ್ತಾರೆ. ಅದರಿಂದ ಸಮುದ್ರ ಮಾರ್ಗದ ಮೇಲೆ ಹಿಡಿತ ಕೂಡ ಅವ್ರು ಸಾಧಿಸ್ತಾರೆ. ಹಿಡಿತಂದ್ರೆ ಏನ್ ಹೇಳ್ರಿ, ಈಗ ಮೊದಲನೇ ಸಲ ಬರ್ಬೇಕಾದ್ರೆ ಸಮುದ್ರ ಮಾರ್ಗ ಸಿಕ್ಕಿರ್ಲಿಲ್ಲ. ಬಟ್ ಮೂರು ಜನ ಮೂರ್ ಮೂರು ವರ್ಷದ ಅಂತರದಲ್ಲಿ ಕಂಟಿನ್ಯೂಸ್ ಆಗಿ ಬಂದಿದ್ರಿಂದ ಅವ್ರಿಗೆ ಈ ಸಮುದ್ರ ಮಾರ್ಗ ರೂಢ ಆಗಿಬಿಡ್ತದ. ಈ ನೌಕಾಯಾನಿಗಳು ಅಷ್ಟೇ ಬಂದು ಹೋಗ್ಬಿಡ್ತಾರ. ಸೊ ರಿಟರ್ನ್ ಹೋಗಿದ್ರಿಂದ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬೆಳೀತದ. ಇನ್ನು ನೆಕ್ಸ್ಟ್ ಏನಾಗ್ತದ ನೋಡ್ರಿ, ಇವ್ರು ತೊಂಬತ್ತಾರ ನಂತರ ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಂಗ್ಲದ ಒಬ್ಬ ವರ್ತಕಿದ್ದ, ಆತನ ಹೆಸರು ಜಾನ್ ಮಿಲ್ಡನ್ ಹಾಲ್ ಅಂತ ಹೇಳಿ. ಇವ್ರು ಮೊದಲಿನವರೆಲ್ಲ ನೌಕಾಯಾನಿಗಳಿದ್ರು, ಅವ್ರೇನ್ ಬೋಟ್ ತಗೊಂಡ್ ತಿರುಗಾಡ್ತಿದ್ರು ಅವ್ರು. ಬಟ್ ವರ್ತಕ ವ್ಯಾಪಾರಿ ಏನಿದ್ದಲ್ಲ ಅವ್ ಬಂದಿದ್ದ ಯಾವಾಗಂದ್ರ ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ. ಈತ ಭಾರತಕ್ಕೆ ಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ವಾಪಸ್ ತನ್ನ ದೇಶಕ್ಕೆ ಹೋಗ್ತಾನೆ, ಇಂಗ್ಲೆಂಡ್ಗೆ ಹೋಗ್ತಾನೆ. ಸೊ ಇಂಗ್ಲೆಂಡ್ಗೆ ಇವ್ ವರ್ತಕ ಒಬ್ಬ ಹೋಗಿದ್ರಿಂದಾಗಿ ಉಳಿದಿದ್ದ ಎಲ್ಲಾ ವರ್ತಕರು ಕೂಡ ಭಾರತದ ವಸ್ತುಗಳನ್ನ ಇಂಗ್ಲೆಂಡ್ ತಂದು ಮಾರಾಟ ಮಾಡೋದು ಒಳ್ಳೇದು ಅಂತ ಅನಿಸಿತು. ಯಾಕಂದ್ರೆ ಅದ್ರ ಸಾಕಷ್ಟು ಲಾಭ ಇತ್ತು. ಮತ್ತೆ ಈ ಪೂರ್ವದಲ್ಲಿ ಡಚ್ರು ಮತ್ತು ಪೋರ್ಚುಗೀಸರು ಸಾಕಷ್ಟು ದುಡ್ಡನ್ನು ಸಂಪಾದಿಸ್ತಿದ್ರು. ಆ ಆಶೆಯಿಂದ ಇವ್ರು ಏನ್ ಮಾಡ್ತಾರೆ ಹೇಳ್ರಿ, ಎಲ್ಲಾ ವರ್ತಕರು ಸೇರ್ತಾರ. ಇಂಗ್ಲೆಂಡ್ ನಲ್ಲಿ ಇರುವಂತ ಬಹುತೇಕ ವರ್ತಕರು ಎಲ್ಲಾನು ಸೇರ್ತಾರೆ. ಎದಕ್ಕೆ ಹೇಳ್ರಿ, ಭಾರತದ ಜೊತೆಗೆ ವ್ಯಾಪಾರ ಮಾಡೋ ಸಲುವಾಗಿ ಅವರು ಒಂದುಗೂಡ್ತಾರ. ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ ಅವ್ರು ಒಂದುಗೂಡಿ ಒಂದು ಡಿಸಿಷನ್ ಬರ್ತಾರೆ. ಏನಂತಂದ್ರೆ ಒಂದ್ ಕಂಪ್ನಿಯನ್ನ ನಾವು ಮಾಡ್ಕೊಳ್ಬೇಕು, ಆ ಕಂಪ್ನಿ ಥ್ರೂ ನಾವು ಈ ಭಾರತದ ಜೊತೆಗೆ ಮತ್ತು ಭಾರತದ ಅಂದ್ರೆ ಈಸ್ಟ್ ಇಂಡೀಸ್ ಜೊತೆಗೆ ನಾವು ವ್ಯಾಪಾರವನ್ನು ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರ. ಅವರೆಲ್ಲಾ ಸೇರಿ ಹದಿನಾರು ನೂರಲ್ಲಿ ಒಂದ್ ಕಂಪ್ನಿ ಸ್ಥಾಪನೆ ಮಾಡ್ತಾರ. ಆ ಕಂಪ್ನಿ ಹೆಸರು ಏನಂತಂದ್ರ Company of the Merchants of London Trading into the East Indies. ಇದೊಂದು ದೊಡ್ಡ ಹೆಸರದ. ಇದ್ರ ಅರ್ಥನ ಏನ್ ಹೇಳ್ರಿ, British East India Company. East India Company ಅಂತ ಹೇಳಿ ಶಾರ್ಟ್ಕಟ್ನಾಗ ನಾವ್ ಏನ್ ಕರಿತೀವಲ್ಲ, ಅದ್ರ ಮೊದಲನೇ ಹೆಸರು ಇದಾಗಿತ್ತು. ಇದನ್ನ ನಂತರ ಇದನ್ನ ಯಾರು ಕರೀದಿಲ್ಲ, ಈಗ ಹೆಂಗ್ ಕರಿತಾರ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ಹೇಳಿ ಕರೀತಾರ. ಸೊ ಹದಿನಾರು ನೂರಲ್ಲಿ ಈ ಎಲ್ಲಾ ಮರ್ಚೆಂಟ್ಸ್ ಅಂದ್ರೆ ವರ್ತಕರೆಲ್ಲ ಸೇರಿ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡ್ಕೊಳ್ತಾರ. ಸೊ ಇದ್ರ ಉದ್ದೇಶ ಏನಾಗಿತ್ತು ಹೇಳ್ರಿ, ಭಾರತದ ಜೊತೆಗೆ ವ್ಯಾಪಾರ ಮಾಡೋದಾಗಿತ್ತು. ಬಟ್ ಕಂಪನಿ ಏನೋ ತಯಾರಾಯ್ತು, ರಿಜಿಸ್ಟರ್ಡ್ ಆಯ್ತು, ಬಟ್ ಅನುಮತಿ ಯಾರ್ದು ಬೇಕು? ಇಂಗ್ಲೆಂಡ್ದಿಂದ ನಮ್ಮ ದೇಶಕ್ಕೆ ಬರ್ಬೇಕಾದ್ರೆ ಇಂಗ್ಲೆಂಡಿನ ಮಹಾರಾಣಿಯ ಒಪ್ಪಿಗೆ ಬೇಕು. ಯಾಕಂದ್ರೆ ಆಗ ರೂಲ್ ಯಾರ್ದಿತ್ತು ಹೇಳ್ರಿ, ಮಹಾರಾಣಿ ಎಲಿಜಬೆತ್ ರೂಲ್ ಇತ್ತು. ಸೊ ಈ ವರ್ತಕರು ಎಲ್ಲಾರು ಸೇರಿ ಮೇನ್ ಮೇನ್ ಯಾರು ಇವ್ರಿದ್ರಲ್ಲ ಅಧಿಕಾರಿಗಳು, ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿಗಳು, ಅವರು ಮಹಾರಾಣಿಗೆ ಭೇಟಿ ಆಗ್ತಾರ. ಯಾರು ಹೇಳ್ರಿ, ಮಹಾರಾಣಿ ಎಲಿಜಬೆತ್. ಯಾವಾಗ ಭೇಟಿ ಆಗ್ತಾರೆ ಹೇಳ್ರಿ, ಮೂವತ್ತೊಂದು ಡಿಸೆಂಬರ್ ಹದಿನಾರು ಹದಿನಾರು ನೂರು. ಇಲ್ಲಿ ರಾಣಿ ಎಲಿಜಬೆತ್ ಅವ್ರಿಗೆ ಆ ಕಂಪನಿಯ ಒಂದು ನಿಯೋಗ ಭೇಟಿ ಆಗ್ತದ. ಭೇಟಿಯಾಗಿ ಏನ್ ಕನ್ವಿನ್ಸ್ ಮಾಡ್ತಾರಂದ್ರ, ನಮ್ಮ ಕಂಪ್ನಿ ಥ್ರೂ ಭಾರತದ ಜೊತೆಗೆ ವ್ಯಾಪಾರ ಮಾಡಿದ್ರೆ ದೇಶಕ್ಕೆ ಏನೇನ್ ಲಾಭ ಅದ, ನಾವು ವ್ಯಾಪಾರ ಮಾಡಿ ನಾವು ಲಾಭ ಮಾಡ್ಕೊಳ್ತೀವಿ, ಜೊತೆಗೆ ಸರ್ಕಾರಕ್ಕೂ ಕೂಡ ಲಾಭ ಮಾಡ್ಕೊಡ್ತೇವೆ ಅನ್ನೋದನ್ನ ಕನ್ವಿನ್ಸ್ ಮಾಡ್ತಾರೆ. ಯಾರಿಗೆ ಹೇಳ್ರಿ, ಮಹಾರಾಣಿಗೆ. ಸೊ ಮಹಾರಾಣಿಗೆ ಅದು ಕರೆಕ್ಟ್ ಅನ್ಸಿದ್ರಿಂದ ಮಹಾರಾಣಿ ಆ ಕಂಪನಿಗೆ ಒಪ್ಪಿಗೆಯನ್ನು ಸೂಚಿಸ್ತಾಳ. ಆಮೇಲೆ ಒಂದ್ ಚಾರ್ಟರ್ ಒಂದ್ ಹೊರಡ್ತಾಳ. ಚಾರ್ಟರ್ ಅಂದ್ರೆ ಸಣ್ಣದು ಒಂದ್ ಅಗ್ರಿಮೆಂಟ್ ಹೊರಡ್ತಾಳ. ಆ ಅಗ್ರಿಮೆಂಟ್ದಾಗ ಏನೆಲ್ಲ ವಿಷಯ ಇತ್ತು ಅನ್ನೋದು ನೋಡ್ರಿ. ಅಗ್ರಿಮೆಂಟ್ ಕಾಪಿ ಒಂದ್ ಎಲ್ಲಿ ಅದ. ಓಕೆ, ಸೊ ಇಲ್ಲಿ ಏನೇನದಂದ್ರೆ, ಮೊದಲನೇದು ಚಾರ್ಟರ್ ಪಾಸ್ ಮಾಡ್ತಾಳೆ, ನೀವು ಒಪ್ಪಂದ ಮಾ ನೀವು ವ್ಯಾಪಾರ ಮಾಡ್ಬೋದು ಭಾರತದ ಜೊತೆಗೆ ಹಾಗೂ ಇತರೆ ಆಗ್ನೇಯ ಏಷ್ಯಾದ ದೇಶಗಳು ಏನದವಲ್ಲ ಅದ್ರ ಜೊತೆಗೆ ತಾವು ವ್ಯಾಪಾರ ಮಾಡ್ಬೋದು ಅಂತ ತಿಳ್ಕೊಂಡು ಅನುಮತಿಯನ್ನು ಕೊಡ್ತಾಳೆ, ಒಂದನೇದು. ಎರಡನೇದು, ಆ ಕಂಪನಿಗೆ ಮ್ಯಾಕ್ಸಿಮಮ್ ಹದಿನೈದು ವರ್ಷದ ವ್ಯಾಪಾರದ ಅನುಮತಿಯನ್ನು ಕೊಡ್ತಾರೆ. ಅಂದ್ರೆ ಭಾರತ ಜೊತೆಗೆ ಅಥವಾ ಇತರ ದೇಶಗಳ ಜೊತೆಗೆ ವ್ಯಾಪಾರ ಮಾಡೋದು ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ವರ್ಷ ಹೇಳ್ರಿ, ಹದಿನೈದು ವರ್ಷ. ಹದಿನೈದು ವರ್ಷದ ನಂತರ ಮತ್ತೆ ರಿನ್ಯೂವಲ್. ಓಕೆ, ಸೊ ಆರಂಭದಲ್ಲಿ ಹದಿನೈದು ವರ್ಷದ ಮಾತ್ರ ಅವ್ರಿಗೆ ಪರ್ಮಿಷನ್ ಸಿಕ್ಕಿತ್ತು. ಇದಾದ್ಮೇಲೆ ಪೌರ್ವಾತ್ಯ ವ್ಯಾಪಾರದ ಏಕಸ್ವಾಮ್ಯತೆಯನ್ನು ಕೊಡ್ತಾಳೆ. ಏಕಸ್ವಾಮ್ಯತೆ ಅಂತಂದ್ರೆ ಏನ್ ಹೇಳ್ರಿ, ಇವ್ರು ಒಬ್ರದ ಒಂದ ಈಸ್ಟ್ ಇಂಡಿಯಾ ಕಂಪನಿ ಏನಿತ್ತಲ್ಲ ಇದಷ್ಟೇ ಭಾರತದ ಕಡೆಗೆ ಬಂದು ವ್ಯಾಪಾರ ಮಾಡ್ಬೋದು. ಇಂಗ್ಲೆಂಡಿನ ಇನ್ನೊಂದು ಯಾವುದೇ ಕಂಪನಿ ಕೂಡ ಭಾರತದ ಕಡೆಗೆ ಬರುವಂತಿಲ್ಲ. ಸೊ ಆ ರೀತಿ ಇವರಿಗೆ ಏಕಸ್ವಾಮ್ಯತೆಯನ್ನು ಕೊಡ್ತಾರೆ. ಕೇವಲ ಪೂರ್ವದ ರಾಷ್ಟ್ರಗಳ ಜೊತೆಗೆ ಅಷ್ಟೇ ಅಲ್ಲ, ಇಂಗ್ ಆಫ್ರಿಕಾದಿಂದ ಈ ಕಡೆ ಪಶ್ಚಿಮಕ್ಕೆ ಬರ್ತಾವಲ್ಲ, ಪಶ್ಚಿಮಕ್ಕೆ ಸೇರಿದಂತ ಸ್ಟ್ರೇಟ್ ಆಫ್ ಮೆಗಲನ್ ಅಂತ ಹೇಳಿ ಕರಿತೇವೆ, ಈ ಕಡೆಗೂ ಕೂಡ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಮಹಾರಾಣಿ ಒಪ್ಪಿಗೆಯನ್ನು ಸೂಚಿಸ್ತಾಳೆ. ಸೊ ಇಡೀ ಇಂಗ್ಲೆಂಡಿನ ಪರವಾಗಿ ಆಗಿನ ಸಂದರ್ಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಅತಿ ಬೃಹತ್ ಕಂಪನಿ ಇತ್ತು. ಈ ಕಂಪನಿ ಆ ದೇಶದ ಪಶ್ಚಿಮಕ್ಕೂ ಕೂಡ ಮತ್ತ ಪೂರ್ವದ ಕಡೆಗೆ ಅಂದ್ರೆ ಆಫ್ರಿಕಾ ಕಂಟ್ರಿಯ ಪೂರ್ವದ ಕಡೆಗೂ ಕೂಡ ವ್ಯಾಪಾರ ಮಾಡುವಂತ ಅನುಮತಿಯನ್ನ ಮಹಾರಾಣಿಯಿಂದ ಪಡ್ಕೊಳ್ತದ. ಇದು ಯಾವಾಗ ಹೇಳ್ರಿ? ಮೂವತ್ತೊಂದು ಡಿಸೆಂಬರ್ ಹದಿನಾರು ನೂರು. ಇದನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ಈ ಕಂಪನಿ ಏನದಲ್ಲ, ಈ ಕಂಪನಿಯ ವರ್ಕಿಂಗ್ ನೇಚರ್ ಹೆಂಗದ ಅನ್ನೋದು ನೋಡ್ರಿ. ಕಾರ್ಯವೈಖರಿ ಹೆಂಗಿತ್ತಂದ್ರ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ಕೊಂಡಿದ್ರು ಅವರು ಈ ವ್ಯಾಪಾರ ಸಲುವಾಗಿ. ಮೊದಲನೇದು ಫಸ್ಟ್ ಇಲ್ಲಿ ಕ್ಲರ್ಕ್ಸ್ ಬರ್ತಾರೆ. ಇವ್ರ ಕೆಳಗಡೆಗೆ ಲೇಬರ್ಸ್ ಇರ್ತಿದ್ರು. ಲೇಬರ್ಸ್ ಮೇಲ್ಗಡೆ ಅಬ್ಸರ್ವ್ ಮಾಡೋದು ಯಾರು ಹೇಳ್ರಿ? ಅವ್ರ ವರ್ಕ್ ತೆಗೆದುಕೊಳ್ಳೋದು ಕ್ಲರ್ಕ್. ಈ ಕ್ಲರ್ಕನ್ ಮೇಲೆ ಒಬ್ಬ ಆಫೀಸರ್ ಇರ್ತಿದ್ದ. ಮೊದಲು ಕ್ಲರ್ಕ್ ಆಯ್ತು. ಈ ಕ್ಲರ್ಕ್ ಅನ್ನ ರೋಲ್ ಮಾಡೋ ಸಲುವಾಗಿ ಒಬ್ಬ ಆಫೀಸರ್ ಟೀಮ್ ಇರ್ತಿತ್ತು. ಈ ಆಫೀಸರ್ಗಳ ಮೇಲೆ ಕೆಲಸ ತೆಗೆದುಕೊಳ್ಳಿಕ್ಕೆ ಗವರ್ನರ್ ನೇಮಕ ಮಾಡ್ತಿದ್ರು. ಈಸ್ಟ್ ಇಂಡಿಯಾ ಕಂಪನಿದಿಂದ ಗವರ್ನರ್ ಬರ್ತಿದ್ದ. ಸೊ ಈ ಗವರ್ನರ್ ಪೋಸ್ಟ್ ಮೂರ್ ಹಂತದ ಬದಲಾವಣೆ ಆಗ್ತಾ ಹೋಗ್ತದ. ಫಸ್ಟ್ ಗವರ್ನರ್ ಇತ್ತು, ಅದ ಗವರ್ನರ್ ಜನರಲ್ ಅಂತ ಆಗ್ತದ, ಅಧಿಕಾರ ಹೆಚ್ಚಿಗೆ ಕೊಡ್ತಾರೆ. ನಂತರ ಮತ್ತಷ್ಟು ಅಧಿಕಾರವನ್ನು ಹೆಚ್ಚಿಗೆ ಕೊಟ್ಟು ವೈಸ್ರಾಯ್ ಅಂತ ಹೇಳಿ ಮಾಡ್ತಾರೆ. ಸೊ ಈ ಪೋಸ್ಟ್ ಬಹಳ ಇಂಪಾರ್ಟೆಂಟ್ ಆಗ್ತದ. ಈ ಗವರ್ನರ್ ಗವರ್ನರ್ದಿಂದಾಗೆ ಭಾರತದಲ್ಲಿ ಕಂಪನಿ ಹೆಚ್ಚು ಹೆಚ್ಚು ಬೆಳೀತಾ ಹೋಗ್ತದ ಮತ್ತು ಆ ದೇಶಕ್ಕೆ ಲಾಭ ಮಾಡಿಕೊಡ್ತದ ಈ ಪೋಸ್ಟ್. ಇನ್ ಈ ಗವರ್ನರ್ ನೇಮಕ ಮಾಡುವಂತ ಅಧಿಕಾರ ಯಾರಿಗಿತ್ತಂದ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್. ಇವ್ರೊಂದ್ ಇಪ್ಪತ್ನಾಲ್ಕು ಜನ ಇರ್ತಿದ್ರು ಮೆಂಬರ್ಸ್. ಇವನ್ ನೇಮಕ ಮಾಡೋದು, ಇವನ್ ಪದಚ್ಯುತಗೊಳಿಸೋದು ಅಥವಾ ಇವನ್ ಮ್ಯಾಗ ಕಂಟ್ರೋಲ್ ಮಾಡುವಂತ ಅಧಿಕಾರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇತ್ತು. ಇದರ ಮೇಲ್ಗಡೆ ಒಂದು ಇದಿತ್ತು, ಟೀಮ್ ಇತ್ತು, ಬೋರ್ಡ್ ಆಫ್ ಪ್ರೊಪ್ರೈಟರ್ಸ್ ಅಂತ ಹೇಳಿ. ಓಕೆ, ಸೊ ಇದು ಮೇನ್ ಬೋರ್ಡ್ ಆಫ್ ಪ್ರೊಪ್ರೈಟರ್ಸ್ ಏನಿತ್ತಲ್ಲ, ಅದು ಖಾಯಂ ಸದಸ್ಯತ್ವ ಹೊಂದಿದಂತ ಟೀಮ್ ಅದು. ಅದ್ರ ಮೇಲೆ ಈಸ್ಟ್ ಇಂಡಿಯಾ ಕಂಪನಿ ಮೇಲೆ. ಓಕೆ, ಸೊ ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅನ್ನ ನಿಯಂತ್ರಿಸುವಂತ ಅಧಿಕಾರ ಯಾರಿಗಿತ್ತಂದ್ರ ಕ್ವೀನ್, ರಾಣಿಗಿತ್ತು, ಮಹಾರಾಣಿಗಿತ್ತು. ಯಾಕಂದ್ರ ಕಂಪನಿಗೆ ಅನುಮತಿ ಕೊಟ್ಟಿದ್ದ ಮಹಾರಾಣಿ. ಅವ್ರು ತಮಗ್ ಬೇಕಾದಂಗ ಏನು ಮಾಡಕ್ ಬರಂಗಿಲ್ಲ. ಹಂಗೇನ್ರ ಮಾಡಿದ್ರ ಅದನ್ನ ನಿಯಂತ್ರಿಸುವಂತ ಕೊನೆಯ ಒಂದು ಅಸ್ತ್ರ ಅಧಿಕಾರ ಏನಿತ್ತಲ್ಲ, ಅದು ಮಹಾರಾಣಿ ತನ್ನ ಹತ್ರ ಇಟ್ಕೊಂಡ್ಬಿಟ್ಟಿದ್ರು. ಸೊ ಈ ಒಂದು ವರ್ಕಿಂಗ್ ನೇಚರ್ದಾಗ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬರಬೇಕು ಅನ್ನೋ ಒಂದು ನಿರ್ಧಾರವನ್ನ ಮಾಡ್ಕೊಳ್ತದ ಮತ್ ಇದೇ ರೂಪದಾಗ ಅದು ಬಂದ್ ಇಲ್ಲಿ ಕೆಲಸ ಮಾಡ್ತದ. ಓಕೆ, ಸೊ ಹದಿನಾರು ನೂರ ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದು ಇದು ಪರ್ಮಿಷನ್ ಸಿಕ್ಕದ ಅಂದ್ರ ಹದಿನಾರು ನೂರ ಒಂದ್ ಅಂದಂಗ ಅದ, ಹೆಚ್ಚು ಕಡಿಮೆ ಒಂದೇ ದಿವಸ ಅಂತಾರ. ಬಟ್ ಅಲ್ಲಿ ಏನಾಯ್ತಂದ್ರ ಹದಿನಾರು ನೂರಲ್ಲಿ ಕಂಪನಿ ಸ್ಟಾರ್ಟ್ ಆಗಿದ್ದು ಹದಿನಾರು ನೂರ ಮೂರ್ ತನಕ ಏನೂ ಅದು ಮೂವ್ಮೆಂಟ್ ಮಾಡಂಗಿಲ್ಲ. ಹದಿನಾರು ನೂರ ಮೂರರಾಗ ಒಂದು ಘಟನೆ ಆಗ್ತದ. ಯಾರು ಇವ್ರಿಗೆ ಒಪ್ಪಿಗೆ ಕೊಟ್ಟಿರಲ್ಲ ಆ ಮಹಾರಾಣಿಯ ಡೆತ್ ಆಗ್ತದ. ಸೊ ಮಹಾರಾಣಿ ಮೃತ್ಯುವನ್ನು ಹೊಂದ್ತಾಳ. ಇದಾದ ಕೂಡಲೇ ಮತ್ ಕಂಪ್ನಿ ರಿಜಿಸ್ಟರ್ಡ್ ಇರ್ತದ, ಒಪ್ಪಿಗೆ ಇರ್ತದ, ಬಟ್ ಭಾರತ ಕಡೆಗೆ ಬರುವಂತದ್ದು ಯಾರು ಕೆಲಸ ಮಾಡುದಿಲ್ಲ. ಹದಿನಾರು ನೂರ ಎಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂದ್ರೆ ಇಲ್ಲಿ ಮರಣ ಮಹಾರಾಣಿಯ ಮರಣ ಆಗ್ತದಲ್ಲ, ಅವಾಗ ನೆಕ್ಸ್ಟ್ ಅಧಿಕಾರಕ್ಕ ಒಂದನೇ ಜೇಮ್ಸ್ ಇಲ್ಲಿ ಅಧಿಕಾರವನ್ನು ವಹಿಸ್ಕೊಳ್ತಾನ, ರಾಜ ಆಗಿ, ಇಂಗ್ಲೆಂಡ್ನ ರಾಜ ಆಗಿ ಅಧಿಕಾರ ವಹಿಸ್ಕೊಳ್ತಾನ. ಇದಾದ ಐದು ವರ್ಷಕ್ಕ ಹದಿನಾರು ನೂರ ಎಂಟರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಒಬ್ಬ ಅಧಿಕಾರಿ ಕ್ಯಾಪ್ಟನ್ ಹಾಕಿನ್ಸ್ ಅನ್ನವ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೆ ಬರ್ತಾನ. ಎದ್ರ ಸಲುವಾಗಿ ಬರ್ತಾಳ್ರಿ? ಈಸ್ಟ್ ಇಂಡಿಯಾ ಕಂಪನಿ ಅದ, ನಮಗ್ ನೀವು ವ್ಯಾಪಾರಕ್ಕೆ ಅನುಮತಿ ಕೊಡ್ಬೇಕು ಅಂತ ಕೇಳಲಿಕ್ಕೆ ಆತ ಭಾರತಕ್ಕೆ ಬರ್ತಾನ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಮೊಘಲ್ ಅರಸರ ಅಥವಾ ಮೊಘಲ್ ಸುಲ್ತಾನರ ಆಳ್ವಿಕೆ ಇತ್ತು. ಜಹಾಂಗೀರ್ ಅವಾಗ ಅತ್ಯಂತ ಪ್ರಬಲನಾಗಿದ್ದ. ಹಿಂಗಾಗಿ ಭಾರತದಾಗ ಏನಾದ್ರು ವ್ಯಾಪಾರ ಮಾಡ್ಬೇಕಾಯ್ತು ಅಂತ ತಿಳ್ಕೊಳ್ರಿ, ಜಹಾಂಗೀರ್ನ ಒಪ್ಪಿಗೆ ಪಡೆಯೋದು ಬಹಳಷ್ಟು ಇಂಪಾರ್ಟೆಂಟ್ ಇತ್ತು. ಆ ಹಿನ್ನೆಲೆಯಲ್ಲಿ ಆತ ಜಹಾಂಗೀರ್ನ ಆಸ್ಥಾನಕ್ಕೆ ಹೋಗಿ ಒಪ್ಪಿಗೆಯನ್ನು ಕೇಳ್ತಾನ. ಯಾರು ಹೇಳ್ರಿ? ಕ್ಯಾಪ್ಟನ್ ಹಾಕಿನ್ಸ್. ಈತ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿಯಾಗಿದ್ದ. ಆ ಒಂದೇ ಸಲಕ್ಕಿಲ್ಲ ಅಂತಾನ, ಬಹಳಷ್ಟು ಸಲ ಆತ ಕೇಳ್ಕೊಂಡಾಗೂ ಕೂಡ ಈತ ಇಲ್ಲ ಅಂತ ಹೇಳ್ತಾನೆ. ಸುಮಾರು ಮೂರು ವರ್ಷಗಳ ಪ್ರಯತ್ನ ಪಡ್ತಾನ ಕ್ಯಾಪ್ಟನ್ ಹಾಕಿನ್ಸ್. ಆದ್ರೂ ಕೂಡ ಜಹಾಂಗೀರ ಇವನಿಗೆ ಒಪ್ಪಿಗೆ ಕೊಡಂಗಿಲ್ಲ ವ್ಯಾಪಾರ ಸಲುವಾಗಿ. ಯಾಕೆ ಕೊಡಂಗಿಲ್ಲ ಅಂತಂದ್ರ ಆಲ್ರೆಡಿ ಪೋರ್ಚುಗೀಸರು ಮತ್ತು ಡಚ್ಚರು ಇದ್ರು, ಅವ್ರ ಜೊತೆಗೆ ಒಳ್ಳೆ ಸಂಬಂಧ ಇತ್ತು, ವ್ಯಾಪಾರಕ್ಕೆ ಅನುಮತಿ ಕೊಟ್ಟಿದ್ದಾಗಿತ್ತು. ಹಿಂಗಾಗಿ ಇವರಿಗೆ ಆತ ಒಪ್ಪಿಗೆಯನ್ನ ಕೊಡ್ಲಿಲ್ಲ. ಹದಿನಾರು ನೂರ ಹನ್ನೊಂದರಲ್ಲಿ ನಿರಂತರ ಪ್ರಯತ್ನ ಫೇಲ್ ಆದ ಕೂಡಲೇ ಈ ಕ್ಯಾಪ್ಟನ್ ಹಾಕಿನ್ಸ್ ದವ ವಾಪಸ್ ತನ್ನ ದೇಶಕ್ಕ ಹೋಗ್ತಾನ, ರಿಟರ್ನ್ ಆಗ್ತಾನ, ತನ್ನ ದೇಶಕ್ಕೆ ರಿಟರ್ನ್ ಆಗಿಬಿಡ್ತಾನ. ಹೋದ ಕೂಡಲೇ ನಂತರ ಹದಿನಾರು ನೂರ ಹನ್ನೆರಡರಲ್ಲಿ ಏನಾಗ್ತದಂದ್ರ ಮತ್ತೆ ಈಸ್ಟ್ ಇಂಡಿಯಾ ಕಂಪನಿಯ ಒಬ್ಬ ಅಧಿಕಾರಿ, ಆತನ ಹೆಸರು ಕ್ಯಾಪ್ಟನ್ ಬೆಸ್ಟ್ ಅಂತ ಹೇಳಿ, ಈತ ಭಾರತಕ್ಕೆ ಬರ್ತಾನ. ಅವಾಗ ಗುಜರಾತ್ ಸಮೀಪದಲ್ಲಿ ಎಲ್ಲ ಕೂಡ ಸೂರತ ಈ ಭಾಗದಲ್ಲಿ ಎಲ್ಲ ಕೂಡ ಪೋರ್ಚುಗೀಸರೇ ಇದ್ರು. ಈತ ಬಂದವನೇ ಪೋರ್ಚುಗೀಸರ ಜೊತೆಗೆ ವಾದ ಆಗಿ ಪೋರ್ಚುಗೀಸರ ಮೇಲೆ ದಾಳಿಯನ್ನು ಮಾಡ್ತಾನೆ. ಓಕೆ, ಇವ ಒಬ್ಬ ಅಲ್ಲ, ಇವನ್ ಸೈನ್ಯ ಇತ್ತು. ಆ ದಾಳಿ ಯಾವ್ದತ್ತಂದ್ರ ಸ್ವಾಲಿ ಕದನ ಅಂತ ಹೇಳಿ ಕರಿತೇವಿ. ಓಕೆ, ಸ್ವಾಲಿ ಕದನ ಸೂರತ್ ಬಳಿ ಇದಾದ. ಇಲ್ಲಿ ಸ್ವಾಲಿ ಕದನ ಅಂತ ಆಗ್ತದೆ. ಯಾರ್ಯಾರ ಮಧ್ಯೆ ಆಗ್ತದೆ ಹೇಳ್ರಿ? ಪೋರ್ಚುಗೀಸರು ಮತ್ತು ಇಂಗ್ಲಿಷರ ಮಧ್ಯೆ ಆಗ್ತದ. ಈ ಯುದ್ಧದಲ್ಲಿ ಕ್ಯಾಪ್ಟನ್ ಬೆಸ್ಟನ್ ಟೀಮ್ ಏನಿತ್ತಲ್ಲ, ಆ ಟೀಮ್ ಅಂದ್ರ ಅವನ ಸೈನ್ಯದ ಏನಿತ್ತಲ್ಲ, ಆ ಸೈನ್ಯ ಪೋರ್ಚುಗೀಸರ ಮೇಲೆ ವಿಜಯವನ್ನು ಸಾಧಿಸ್ತದ. ಇದನ್ನ ಅಬ್ಸರ್ವ್ ಮಾಡಿದಂತಹ ಜಹಾಂಗೀರ ಪೋರ್ಚುಗೀಸರನ್ನ ಇವ್ರು ಸೋಲಿಸಿದ್ರಂದ್ರ ಇವರು ಕೂಡ ಸ್ಟ್ರಾಂಗ್ ಇದಾರ ಅಂದಂಗಾಯ್ತು. ಸೊ ಅದಕ್ಕಾಗಿ ಆತ ಏನ್ ಹೇಳ್ತಂದ್ರ ಬೆಸ್ಟ್ಗೆ, ನೀವು ಸೂರತ್ದಲ್ಲಿ ಒಂದು ವ್ಯಾಪಾರ ಕೋಟೆಯನ್ನ ಅಥವಾ ವ್ಯಾಪಾರ ಕೇಂದ್ರವನ್ನ ಪ್ರಾರಂಭಿಸಬಹುದು ಅಂತ ತಿಳ್ಕೊಂಡು ಹೇಳ್ತಾನೆ. ಆ ವರ್ಷನ ಅವ್ರು ಪ್ರಾರಂಭಿಸಂಗಿಲ್ಲ, ಬಟ್ ಮರು ವರ್ಷ ಹದಿನಾರು ನೂರ ಹದಿಮೂರರಲ್ಲಿ ಮೊದಲ ವ್ಯಾಪಾರಿ ಕೇಂದ್ರವನ್ನ ಅವರ ಸೂರತ್ನಾಗ ಸ್ಟಾರ್ಟ್ ಮಾಡ್ತಾರ. ಅವಾಗ ಆಲ್ಡ್ವರ್ತ್ ಅಂತ ಹೇಳಿ ಒಬ್ಬ ಅಧಿಕಾರಿ ಇದ್ದ. ಇವನ್ ನೇತೃತ್ವದಲ್ಲಿ ಸೂರತ್ದಾಗ ಮೊಟ್ಟ ಮೊದಲ ವ್ಯಾಪಾರಿ ಕೇಂದ್ರವನ್ನ ಬ್ರಿಟಿಷರ ಆರಂಭಿಸ್ತಾರ. ವ್ಯಾಪಾರ ಅಲ್ಲಿಂದ ಶುರು ಆಗ್ತದ ಸೂರತ್ತಿಂದ. ಬಟ್ ಅವ್ರಿಗೆ ಇನ್ನ ಹೆಚ್ಚು ಹೆಚ್ಚು ವ್ಯಾಪಾರ ಕೇಂದ್ರಗಳನ್ನ ತೆರೆಯೋದಿತ್ತು. ಯಾಕಂದ್ರೆ ಪೋರ್ಚುಗೀಸರ ಆ ವೇಳೆಗಾಗ್ಲೇ ಈ ದೇಶದ ಕಡೆಗೆ ಬಹಳಷ್ಟು ಸ್ಥಳಗಳಲ್ಲಿ ಅವ್ರು ವ್ಯಾಪಾರ ಕೇಂದ್ರಗಳನ್ನ ತೆರೆದಿದ್ರು. ಅವರಾಯ್ತು, ಡಚ್ರಾಯ್ತು, ಇವರು ಕೂಡ ತಮ್ಮ ವ್ಯಾಪಾರನ ಎಕ್ಸ್ಟೆಂಡ್ ಮಾಡ್ಬೇಕು, ಇನ್ನಷ್ಟು ವಿಸ್ತರಿಸ್ಬೇಕು ಅಂತ ತಿಳ್ಕೊಂಡ ಹೆಚ್ಚಿಗೆ ಹೆಚ್ಚಿಗೆ ಪರ್ಮಿಷನ್ ಅನ್ನ ಮತ್ ಜಹಾಂಗೀರ್ ಕೇಳ್ತಾರ. ಬಟ್ ಜಹಾಂಗೀರ್ ಕೊಡೋದಿಲ್ಲ. ಅವಾಗ ಕಂಪ್ನಿಯ ಅಧಿಕಾರಿಗಳು ತಮ್ಮ ರಾಜನಿಗೆ, ಇಂಗ್ಲೆಂಡ್ ದೇಶದ ರಾಜ ಯಾರು ಹೇಳ್ರಿ? ಜೇಮ್ಸ್. ಸೊ ಜೇಮ್ಸ್ನಿಗೆ ಹೇಳ್ತಾರ ಏನಂತ, ನಮಗೆ ಜಹಾಂಗೀರ್ ಒಪ್ಪಿಗೆ ಕೊಡ್ತಾ ಇಲ್ಲ, ವ್ಯಾಪಾರ ಹೆಚ್ಚಾಗ್ತಿಲ್ಲ ಅಂತ ತಿಳ್ಕೊಂಡು. ಅವಾಗ ಜೇಮ್ಸ್ ಇದ್ದವ ತನ್ನ ರಾಯಭಾರಿಯಾಗಿ ಹದಿನಾರು ನೂರ ಹದಿನೈದರಲ್ಲಿ ಥಾಮಸ್ ರೋನನ್ನ ಭಾರತಕ್ಕೆ ಕಳಿಸ್ತಾನ. ಈತ ಯಾರ ಇದು ಹೇಳ್ರಿ ರಾಯಭಾರಿ? ರಾಜ, ಇಂಗ್ಲೆಂಡ್ನ ರಾಜನ ರಾಯಭಾರಿ. ಸೊ ಥಾಮಸ್ ರೋ ಇದ್ದವ ಜಹಾಂಗೀರ್ನ ಆಸ್ಥಾನಕ್ಕ ಬರ್ತಾನ. ಎದಕ್ ಬರ್ತಾನ ಹೇಳ್ರಿ? ಮತ್ ಒಪ್ಪಿಗೆ ಕೇಳಕ್ ಬರ್ತಾನ. ಇದ್ರ ಒಪ್ಪಿಗೆ, ಹೊಸ ಹೊಸ ಕೇಂದ್ರಗಳ ಒಪ್ಪಿಗೆ, ವ್ಯಾಪಾರ ಕೇಂದ್ರಗಳ ಒಪ್ಪಿಗೆ ಅಂತ ಕೇಳ್ತಾನ. ಬಟ್ ಆರಂಭದಲ್ಲಿ ಇವನಿಗೂ ಕೂಡ ಥಾಮಸ್ ರೋನ್ಗೂ ಕೂಡ ಜಹಾಂಗೀರ ಇಲ್ಲ ಅಂತ ಹೇಳ್ತಾನೆ. ಅವಾಗ ಈತ ಆ ಯುರೋಪಿಯನ್ ವಸ್ತುಗಳ ತಂದು ಗಿಫ್ಟ್ ಎಲ್ಲ ಕೊಡಕ್ ಸ್ಟಾರ್ಟ್ ಮಾಡ್ತಾನೆ. ಯಾರಿಗೆ? ಜಹಾಂಗೀರ್ನಿಗೆ. ಸೊ ಜಹಾಂಗೀರ್ ಸುಮಾರು ದಿವಸಗಳ ತನಕ ಆ ಗಿಫ್ಟ್ಗಳನ್ನ ಉಪಯೋಗಿಸಿ ಉಪಯೋಗಿಸಿ ಆ ವಿದೇಶಿ ವಸ್ತುಗಳಿಗೆ ಈತ ಅಡಿಕ್ಟ್ ಆಗ್ಬಿಡ್ತಾನೆ. ಹಿಂಗಾಗಿ ಕೊನೆಗೆ ಬಹಳಷ್ಟು ಇಬ್ಬರ ಮಧ್ಯೆ ಸಂಪರ್ಕ ಒಳ್ಳೇದು ಬೆಳೆದಿದ್ರಿಂದ ಆಮೇಲೆ ಥಾಮಸ್ ರೋನಿಗೆ ಹೇಳ್ತಾನಂತ, ಏನಂತ ಹೇಳ್ರಿ, ನಿನ್ ದೇಶದಲ್ಲಿ ಎಲ್ಲಿ ಬೇಕಾದಲ್ಲೇ ಇದು ಪ್ರಾರಂಭಿಸ್ಬೋದು, ವ್ಯಾಪಾರ ಕೇಂದ್ರಗಳನ್ನ ಪ್ರಾರಂಭಿಸ್ಬೋದು, ನಿನಗೆ ಯಾರಾದ್ರೂ ತೊಂದರೆ ಮಾಡಿದ್ರೆ ನೀನ್ ನನಗೆ ಬಂದು ಹೇಳು ಅಂತ ತಿಳ್ಕೊಂಡು ಜಹಾಂಗೀರ್ ಹೇಳಿದಾಗ ಈತನ ಒಂದು ಅನುಮತಿಯ ನಂತರ ಇಂಗ್ಲಿಷರು ಭಾರತದಲ್ಲಿ ಕೆಲವೇ ವರ್ಷಗಳಲ್ಲಿ ಸುಮಾರು ವ್ಯಾಪಾರ ಕೋಟಿಗಳನ್ನ ಕೇಂದ್ರಗಳನ್ನ ತೆರಿತಾರ. ಸೂರತ್ ಮೊದಲಾಗ್ತದ, ಅದಾದ ಕೂಡಲೇ ಮದ್ರಾಸ, ಆಮೇಲೆ ಮುಂಬೈ, ಕಲ್ಕತ್ತಾ, ಆಗ್ರಾ, ಅಹಮದಾಬಾದ್, ಬರೋಡಾ, ಬ್ರೋಚ ಇಂಥವು ಪ್ರಮುಖ ಎಲ್ಲಾ ವ್ಯಾಪಾರಿ ಕೇಂದ್ರಗಳನ್ನ ಇಲ್ಲಿ ಅವ್ರು ಏನ್ ಮಾಡ್ತಾರೆ ಹೇಳ್ರಿ, ಪ್ರಾರಂಭಿಸ್ತಾರೆ. ಇಲ್ಲಿ ಅದ ನೋಡ್ರಿ, ಮೊದಲನೇದು ಕ್ಯಾಂಬೆ ಅದ, ಇಲ್ಲಿ ಸೂರತ್ ಅದ, ಆಮೇಲೆ ಇಲ್ಲಿ ಮುಂಬೈ ಅದ, ಆಮೇಲೆ ಇಲ್ಲಿ ಕನ್ನನೂರ್ ಅದ, ಆಮೇಲೆ ಪೋರ್ಟ್ ಡೆವಿಡ್, ಆಮೇಲೆ ಫೋರ್ಟ್ ಸೆಂಟ್ ಜಾರ್ಜ, ಮಸಲಿಪಟ್ಟಣಮ್ಮ, ಆಮೇಲೆ ವಿಶಾಖಪಟ್ಟಣಮ್ಮ, ಹುಗ್ಲಿ, ಪೋರ್ಟ್ ಆಫ್ ವಿಲಿಯಂ, ಇಂಥವು ಸಾಕಷ್ಟು ವ್ಯಾಪಾರಿ ಕೇಂದ್ರಗಳನ್ನ ಬ್ರಿಟಿಷರು ಭಾರತದಲ್ಲಿ ಪ್ರಾರಂಭಿಸ್ತಾರ. ಓಕೆ, ಈ ವ್ಯಾಪಾರದ ವೃದ್ಧಿ ಎಷ್ಟಾಗ್ತದಂದ್ರ ಇತರೆ ದೇಶಗಳು ಇವರ ಮೇಲೆ ಬಹಳಷ್ಟು ಈರ್ಷ್ಯೆಯನ್ನು ಬೆಳೆಸ್ಕೊಳ್ತಾರೆ. ಪೋರ್ಚುಗೀಸರಾಗ್ಲಿ, ಡಚ್ಚರಾಗ್ಲಿ, ಇವರೆಲ್ಲ ಈರ್ಷ್ಯೆ ಬೆಳೆಸ್ಕೋಷ್ಟ್ರ ಮಟ್ಟಿಗೆ ಇವ್ರು ಬೆಳಿತಾ ಹೋಗ್ತಾರೆ. ಯಾಕಂದ್ರೆ ಜಹಾಂಗೀರ್ನ ಸಪೋರ್ಟ್ ಇವ್ರಿಗೆ ಬಹಳಷ್ಟು ಸಿಕ್ಬಿಡ್ತದ. ಓಕೆ, ಇನ್ ನೆಕ್ಸ್ಟ್ ನೋಡ್ರಿ, ಮೂರು ನಗರ ಮತ್ತು ಕೋಟೆಗಳ ನಿರ್ಮಾಣ ಅಂತ ಹೇಳಿ ಒಂದ್ ಇವ್ರದ್ದು ಕಾನ್ಸೆಪ್ಟ್ ಅಲ್ಲಿ ನಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಇವ್ರು ವ್ಯಾಪಾರ ಬೆಳ್ದಂಗ್ ಬೆಳ್ದಂಗ್ ಭಾರತದಾಗ ಕೆಲವೊಂದಿಷ್ಟು ನಗರಗಳ ನಿರ್ಮಾಣ ಆಗ್ತದ. ಮೊದಲೆಲ್ಲ ಕೂಡ ಅವು ಹಳ್ಳಿಗಳಾಗಿದ್ದು, ಈ ವ್ಯಾಪಾರದಿಂದಾಗಿ ಯಾವ ದೊಡ್ಡ ಬೃಹತ್ ಸಿಟಿಗಳಾಗ್ತಾವ. ಇವಾಗ ನಮ್ಮ ದೇಶನಾಗ ಆ ಹೆಸರುಗಳು ನಾಲ್ಕು ದೊಡ್ಡ ಸಿಟಿ ಹೆಸರು ತೆಗೆದುಕೊಂಡ್ರೆ ಅದ್ರ ಮೂರು ಸಿಟಿಗಳು ಇವ್ರ ಅಭಿವೃದ್ಧಿ ಪಡಿಸಿದಂತ ನಗರಗಳು ಅದಾವ. ಅದ್ರ ಮೊದಲನೇದ್ ನೋಡ್ರಿ, ಮದ್ರಾಸ್ ಸ್ಥಾಪನೆ. ಮದ್ರಾಸ್ ಅಂತ ಏನದಲ್ಲ, ಈ ಮದ್ರಾಸ್ ನಗರ ಸ್ಥಾಪನೆ ಆಗಿದ್ದ ಬಹಳ ವಿಚಿತ್ರ ಅದ. ಫ್ರಾನ್ಸಿಸ್ ಡೇ ಅಂತ ಹೇಳಿ ಒಬ್ಬ ಅಧಿಕಾರಿ ಹದಿನಾರು ನೂರ ಮೂವತ್ತೊಂಬತ್ತರಲ್ಲಿ ಈತ ಏನ್ ಮಾಡ್ತಾನಂದ್ರ ಚಂದ್ರಗಿರಿಯ ಪ್ರತಿನಿಧಿಯಿಂದ ಈ ಸ್ಥಳವನ್ನ ಖರೀದಿ ಮಾಡ್ತಾನೆ. ಇಲ್ಲಿ ಏನ್ ಕಾಣತೈತಲ್ಲ ಚೆನ್ನೈ ಅಂತ ಹೇಳಿ, ಮದ್ರಾಸಕ್ಕ ಈಗ ನಾವು ಚೆನ್ನೈ ಅಂತ ಹೇಳಿ ಕರಿತೀವಿ. ಈ ಪ್ಲೇಸ್ ಯಾರದಿಂದ ಆಗೈತೆ ಹೇಳ್ರಿ? ಚಂದ್ರಗಿರಿ ಗಿರಿಯ ಒಬ್ಬ ಪ್ರತಿನಿಧಿ ಇದ್ದ. ಆ ಪ್ರತಿನಿಧಿ ವಿಜಯನಗರದ ಅರಸರ ಅಧೀನದಲ್ಲಿ ಕೆಲಸ ಮಾಡ್ತಿದ್ದ. ಹಿಂಗಾಗಿ ಈ ಪ್ಲೇಸ್ ಯಾರಿಗಿತ್ತಂದ್ರೆ ಇಲ್ಲೆಲ್ಲ ಮ್ಯಾಗ ವಿಜಯನಗರ ಸಾಮ್ರಾಜ್ಯ. ಸೊ ಇಲ್ಲಿ ಏನಿತ್ತಲ್ಲ ಈ ಭಾಗದಾಗ ಯಾರಿದ್ರು ಹೇಳ್ರಿ ಅಂದ್ರೆ ವಿಜಯನಗರ ಕೂಡ ಅವಾಗ ಇಷ್ಟು ವಿಶಾಲವಾದ ರಾಜ್ಯ ಇರ್ಲಿಲ್ಲ, ಮೊದಲಿತ್ತು. ಬಟ್ ಅವ್ರ ಅಧೀನದಾಗ ಈ ಚಂದ್ರಗಿರಿಯ ರಾಜ ಇರೋದ್ರಿಂದ ಇವನ ಅನುಮತಿಯನ್ನ ಅವ್ರ ಇದ್ ಮಾಡ್ಕೋತಾರೆ. ಯಾರು ಹೇಳ್ರಿ? ಆ ಇವ್ ಈ ವ್ಯಕ್ತಿ ಯಾರು ಹೇಳ್ರಿ? ಫ್ರಾನ್ಸಿಸ್ ಡೇ ನಾವ ಪಡೆದುಕೊಳ್ತಾನೆ. ಏನಂತ ಏನಂತ ಅನುಮತಿ ಪಡೆದುಕೊಳ್ತಾನಂದ್ರ ಅದನ್ನ ನಂಗೆ ಖರೀದಿ ಮಾಡಿ ಕೊಡ್ಬೇಕು ಅಂತ ತಿಳ್ಕೊಂಡ ಈ ಪ್ಲೇಸ್ ಅನ್ನ. ಹಿಂಗಾಗಿ ಕೇವಲ ಹನ್ನೆರಡು ನೂರು ರೂಪಾಯಿಗೆ ಆ ಸ್ಥಳವನ್ನ ಆತ ಖರೀದಿ ಮಾಡ್ತಾನೆ. ಫ್ರಾನ್ಸಿಸ್ ಡೇ ಚಂದ್ರಗಿರಿಯ ಪ್ರತಿನಿಧಿಯಿಂದ ಖರೀದಿ ಮಾಡ್ತಾನ.
ಅಲ್ಲಿ ಆತ ನೆಲವನ್ನೆಲ್ಲ ಸಮ ಮಾಡಿ ಒಂದು ಕೋಟೆಯನ್ನು ಕಟ್ತಾನ. ಆ ಕೋಟೆ ಹೆಸರು ಏನಂತಂದ್ರೆ ಸೆಂಟ್ ಜಾರ್ಜ್ ಕೋಟೆ ಅಂತೇಳಿ. ಇದಾಗ ನಿಮ್ ಮ್ಯಾಪ್ದಾಗ ತೋರಿಸಿದ ನಾನು. ಈ ಕೋಟೆಯನ್ನು ಕಟ್ತಾನ. ಈ ಕೋಟೆ ನಿರ್ಮಾಣ ಆದ ಕೂಡಲೇ ಇದ್ರ ಸುತ್ತ ಏನಾಗ್ತದೆ ಹೇಳ್ರಿ, ಮದ್ರಾಸ್ ನಗರ ಬೆಳೀತದ. ಸೊ ಆಗ ಮದ್ರಾಸ್ ಅಂತ ಹೇಳಿ ಕರಿತಿದ್ರು, ಈಗ ಅದನ್ನ ಚೆನ್ನೈ ಅಂತ ಹೇಳಿ ಕರಿತೀವಿ. ಈ ರೀತಿ ಸಿಟಿ ನಿರ್ಮಾಣ ಆಗ್ತದ. ಆಮೇಲೆ ಇಲ್ಲಿಂದ ಅವ್ರು ಬೃಹತ್ತಾದ ವ್ಯಾಪಾರವನ್ನ ಶುರು ಮಾಡ್ತಾರ, ಮೊದಲನೇ ಸಿಟಿ. ಸೊ ಆಮೇಲೆ ಇವರು ಸೂರತ್ದಿಂದ ಶಿಫ್ಟ್ ಆಗಿದ್ದು ಹೆಚ್ಚಾನ ಹೆಚ್ಚು ಕಡೆ ಹೇಳ್ರಿ, ಮದ್ರಾಸ್ ಕಡೆಗೆ ವ್ಯಾಪಾರದಲ್ಲಿ ಅವ್ರು ಹೆಚ್ಚಿನ ಗಮನವನ್ನು ಹರಿಸ್ತಾರೆ. ಎರಡನೇದ ನಗರ ನಿರ್ಮಾಣ ಯಾವ್ದಂತಂದ್ರ ಬಾಂಬೆ. ಸೊ ಈ ಬಾಂಬೆ ಏನದಲ್ಲ, ಇದು ಮೂಲತಃ ಅಂದ್ರೆ ಮೊದಲು ಪೋರ್ಚುಗೀಸರು ಭಾರತಕ್ಕೆ ಬಂದ ಕೂಡಲೇ ಅವ್ರ ಅದಿಂದಾಗೆ ಇತ್ತು, ಬಾಂಬೆದಿಂದ ಅವ್ರ ವ್ಯಾಪಾರ ಎಲ್ಲ ಮಾಡ್ತಿದ್ರು. ಹದಿನೇಳುನೂರ ಇಪ್ಪತ್ತರಾಗ ಘಟನೆ ಬೇರೆ ಬೇರೆ ಘಟನೆಗಳು ನಡೀತಾವ. ಏನಂತಂದ್ರ ಈ ಹಿಂಗ ಪೋರ್ಚುಗೀಸರ ರಾಜ ಏನಿದ್ದಲ್ಲ, ಆತನ ಸಹೋದರಿ ಒಬ್ಬಾಕಿದ್ದಳು, ಆಕೆ ಹೆಸರು ಕ್ಯಾಥರಿನ್ ಅಂತೇಳಿ. ಪೋರ್ಚುಗೀಸರ ರಾಜನ ಸಹೋದರಿ ಕ್ಯಾಥರಿನ್ ಅಂತೇಳಿ. ಮತ್ತೆ ಇಂಗ್ಲೆಂಡಿನ ರಾಜ ಆಗಿನ ಟೈಮ್ದಲ್ಲಿ ಎರಡನೇ ಚಾರ್ಲ್ಸ್ ಇದ್ದ. ಈ ಎರಡನೇ ಚಾರ್ಲ್ಸ ಪೋರ್ಚುಗೀಸರ ರಾಜಕುಮಾರಿ ಆದಂತ ಕ್ಯಾಥರಿನ್ ರನ್ನ ಮದುವೆ ಆಗ್ತಾನ. ಈ ವಿವಾಹ ಸಂಬಂಧದಿಂದಾಗಿ ಮುಂಬೈಯನ್ನ ವರದಕ್ಷಿಣೆ ರೂಪದಲ್ಲಿ ಈ ಎರಡನೇ ಚಾರ್ಲ್ಸ್ ಇದ್ದವ ಪೋರ್ಚುಗೀಸರ ರಾಜನ ಕಡೆಯಿಂದ ಪಡೆದು ಬಿಡ್ತಾನ. ಹಿಂಗಾಗಿ ವರದಕ್ಷಿಣೆಯಾಗಿ ಬಾಂಬೆ ಯಾರಿಗೆ ಹೋಗ್ತದ ಹೇಳ್ರಿ? ಯಾರಿಗೆ ಹೋಗ್ತದ? ಎರಡನೇ ಚಾರ್ಲ್ಸ್ನ್ಗೆ ಹೋಗ್ತದ. ಈ ಎರಡನೇ ಚಾರ್ಲ್ಸ್ ಇದ್ದವ ಹದಿನಾರುನೂರ ಎಂಬತ್ತೆಂಟರಲ್ಲಿ ಬಾಂಬೆಯನ್ನ ಈಸ್ಟ್ ಇಂಡಿಯಾ ಕಂಪನಿಗೆ ಗುತ್ತಿಗೆ ಆಧಾರದ ಮೇಲೆ ಕೊಡ್ತಾನ. ಅದು ಕೇವಲ ಎಷ್ಟು ಹೇಳ್ರಿ? ವಾರ್ಷಿಕ ಹತ್ತು ಪೌಂಡ್ಗಳಿಗೆ ಮಾತ್ರ. ಪ್ರತಿ ವರ್ಷ ಹತ್ತು ಪೌಂಡ್ ದುಡ್ಡು ಕೊಡ್ರಿ ನನಗ, ಮತ್ ಮುಂಬೈಯನ್ನ ನಿಮ್ಗೆ ಹೆಂಗ್ ಬೇಕಲ್ಲ ಹಂಗ ವ್ಯಾಪಾರ ಸಲುವಾಗಿ ನೀವು ಬಳಸ್ಕೊಡ್ರಿ ಅಂತ ಹೇಳ್ತಾನ. ಹಿಂಗಾಗಿ ಅದ್ ಮೊದಲ ಮುಂಬೈ ಏನ್ ಹೇಳ್ರಿ, ಒಂದ್ ಸಣ್ಣ ಮೀನುಗಾರರ ಹಳ್ಳಿಯಾಗಿತ್ತು. ಇವ್ರ ವ್ಯಾಪಾರದ ಹೆಚ್ಚು ಹೆಚ್ಚು ಬೆಳವಣಿಗೆಯಿಂದಾಗಿ ಮುಂಬೈಯ ಇವತ್ ನಮ್ಮ ದೇಶನಾಗ ಅತ್ಯಂತ ಒಂದ್ ದೊಡ್ಡ ನಗರಗಳಲ್ಲಿ ಅದು ಕೂಡ ಒಂದದ ಹೇಳ್ತಾ. ಜನಸಂದಣಿಯಿಂದ ಮುಂಬೈ ಮೊದಲದ. ಓಕೆ, ಹಿಂಗ ಈ ನಗರ ಏನಾಗ್ತದ ಹೇಳ್ರಿ, ಬಹಳಷ್ಟು ಬೆಳೀತಾ ಹೋಗ್ತದ ಮುಂಬೈ ಇದು. ಇನ್ನ ಮೂರನೇದ್ ನೋಡ್ರಿ, ಪ್ಲೇಸ್ಗಳನ್ನ ನಾ ಇಲ್ಲಿ ಮಾರ್ಕಿಂಗ್ ಮಾಡಿ ತೋರಿಸ್ತಿಲ್ಲ, ಯಾಕಂದ್ರೆ ಅದು ಒಂದೊಂದ ಪ್ಲೇಸ್ ಇರೋದು ಮ್ಯಾಪ್ ಕೊಟ್ಟಿದ್ದೇನೆ, ಹಿಂಗಾಗಿ ಆ ಪ್ಲೇಸ್ ಅಂತ ತಾವು ನೋಡ್ಕೊಳ್ಬೇಕು. ನೆಕ್ಸ್ಟ್ ನೋಡ್ರಿ, ನಾ ಕಲ್ಕತ್ತಾ ಮೂರನೇ ಸಿಟಿ. ಹದಿನಾರು ನೂರ ತೊಂಬತ್ತೆಂಟರಲ್ಲಿ ಈ ಈಸ್ಟ್ ಇಂಡಿಯಾ ಕಂಪನಿ ಏನದಲ್ಲ, ಈ ಕಂಪನಿ ಹುಗ್ಲಿ ನದಿ ತೀರದಲ್ಲಿ, ಇಲ್ಲೇ ಕಲ್ಕತ್ತಾದಾಗ ಹುಗ್ಲಿ ನದಿ ಹರಿದದಲ್ಲ, ಸೊ ಹುಗ್ಲಿ ನದಿ ತೀರದಲ್ಲಿ ಮೂರು ಹಳ್ಳಿಗಳಿದ್ದು. ಯಾವ ಹಳ್ಳಿಗಳಂತಂದ್ರ ಒಂದೇದು ಸೂತನತಿ, ಎರಡನೇದು ಕಾಲಿಕಟ್ಟ ಮತ್ತು ಮೂರನೇದು ಗೋವಿಂದಪುರ. ಈ ಮೂರೂ ಹಳ್ಳಿಗಳನ್ನ ಅಲ್ಲಿಯ ಲೋಕಲ್ ಜಮೀನ್ದಾರ್ ಏನಿದ್ರಲ್ಲ, ಆ ಜಮೀನ್ದಾರ್ ಕಡೆಯಿಂದ ಇವ್ರ ಕಂಪ್ನಿದವರು ಖರೀದಿ ಮಾಡ್ತಾರ. ಖರೀದಿ ಮಾಡಿದ ಕೂಡಲೇ ಇದ ಮೂರು ನಗರದ ಸುತ್ತ ವ್ಯಾಪಾರ ಸ್ಟಾರ್ಟ್ ಆಗ್ತದ. ವ್ಯಾಪಾರ ಸ್ಟಾರ್ಟ್ ಆದಂಗ ಮನೆ ಎಲ್ಲಾನು ಡೆವಲಪ್ ಆಗ್ತದ, ಮನೆಗಳು ಕಟ್ತಾರ, ವ್ಯಾಪಾರ ಕೇಂದ್ರಗಳನ್ನ ಕಟ್ತಾರ, ಹಿಂಗ್ ಜನವಸತಿ ಸ್ಟಾರ್ಟ್ ಆಗ್ತದ. ಹಿಂಗಾಗಿ ಕಲ್ಕತ್ತಾ ನಗರ ಏನದಲ್ಲ, ಆ ನಗರ ಬೆಳೆದದ್ದು ಈ ಮೂರು ನದಿಗಳ ನಗರಗಳ ಹಳ್ಳಿಗಳ ಸುತ್ತ. ಓಕೆ, ಈ ರೀತಿಯಾದ ಬೆಳವಣಿಗೆ ಆಗ್ತಾ ಹೋಗ್ತದ. ಮುಂದೆ ಈ ಇದ ಪ್ರಾಂತದಾಗ, ಇದೇನ ಬಂಗಾಳ ಪ್ರಾಂತ ಅಂತ ಹೇಳಿ, ಆಮೇಲೆ ಇದು ದೊಡ್ಡದಾಗಿ ಬಂಗಾಳ, ಬಿಹಾರ್, ಒರಿಸ್ಸಾ ಇಷ್ಟು ಎಲ್ಲ, ಮತ್ತೆ ಈಗ ಪ್ರಸ್ತುತ ಬಾಂಗ್ಲಾದೇಶ ಅಂತ ಕರಿತೀವಲ್ಲ, ಇದೆಲ್ಲ ಭಾಗ ಸೇರೆ ಬಂಗಾಳ ಪ್ರಾಂತ ಅಂತ ಹೇಳಿ ಆಗ್ತದ. ಆ ಬಂಗಾಳ ಪ್ರಾಂತದಾಗ ಬ್ರಿಟಿಷರಿಗೆ ವ್ಯಾಪಾರದ ರಿಯಾಯಿತಿಗಳನ್ನ ಫರೂಕ್ ಸಿಯಾರ್ ಅಂತ ಹೇಳಿ ಒಬ್ಬ ಮೊಘಲ ಸುಲ್ತಾನ ಕೊಟ್ಬಿಡ್ತಾನ. ಏನದ ಆ, ವ್ಯಾಪಾರದ ರಿಯಾಯಿತಿ ಅಂತಂದ್ರ, ಆ ಪ್ಲೇಸ್ದಾಗ ನೀವು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಬ್ರಿಟಿಷರಿಗೆ ಹೇಳ್ಬಿಡ್ತಾನೆ. ಹಿಂಗಾಗಿ ಕಲ್ಕತ್ತಾನ ರಾಜಧಾನಿಯನ್ನಾಗಿ ಮಾಡ್ಕೊಂಡ್ ಬಿಡ್ತಾರೆ ಯಾರು? ಬ್ರಿಟಿಷರು. ಮತ್ತೆ ಅಲ್ಲಿಂದ ಹೆಚ್ಚು ಹೆಚ್ಚು ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅಲ್ಲೆಲ್ಲ ವಸ್ತುಗಳು ಅವ್ರಿಗೆ ಟ್ಯಾಕ್ಸ್ ಫ್ರೀ ಸಿಗ್ತದ್ದು. ಈ ಫರೂಕ್ ಸಿಯಾರ ಹದಿನೇಳುನೂರ ಹದಿಮೂರರಿಂದ ಹದಿನೇಳುನೂರ ಹತ್ತೊಂಬತ್ತರ ತನಕ ಮೊಘಲ್ ಬಾದ್ಶಾ ಆಗಿದ್ದ. ಇವನು ಒಂದು ಡಿಸಿಷನ್ ದಿಂದಾಗಿ ಅವರು ಇತರೆ ದೇಶಗಳ ಜೊತೆಗೆ ಕಂಪೇರ್ ಮಾಡಿದ್ರೆ ಹೆಚ್ಚು ಹೆಚ್ಚು ವ್ಯಾಪಾರದಲ್ಲಿ ತೊಡಗ್ತಾ ಹೋಗ್ತಾರೆ. ಗೊತ್ತಾಯ್ತಾ? ಸೊ ಈ ಮೂರ್ ನಗರಗಳ ನಿರ್ಮಾಣ ಆಗ್ತದೆ. ಸೊ ಇಲ್ಲಿ ಕೊನೆಯದೊಂದು ಅಂಶ ಯಾವ್ದತ್ತಂದ್ರೆ, ಯಾವ್ಯಾವ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೋತಿದ್ರು, ಆಮದು ಮಾಡ್ಕೊತಿದ್ರು, ಯಾವ್ಯಾವನ್ನ ರಫ್ತು ಮಾಡ್ತಿದ್ರು ಅನ್ನೋದು ನೋಡ್ರಿ. ಮೊದಲನೇದು, ಇಂಗ್ಲೆಂಡ್ದಿಂದ ಒಂದು ವಸ್ತುವನ್ನ, ಅಂದ್ರೆ ಆಮದು ಮಾಡ್ಕೋದಕ್ಕೆ ಬೇರೆ ಬೇರೆ ದೇಶದಿಂದ ಮಾಡ್ಕೋತಿದ್ರಲ್ಲ ಭಾರತಕ್ಕ. ಸೊ ಇಂಗ್ಲೆಂಡ್ದಿಂದ ಅವರು ಮುಖ್ಯವಾಗಿ ಕಾಫಿ, ಈ ಕಾಫಿಯನ್ನ ಇಂಪೋರ್ಟ್ ಮಾಡ್ಕೋತಿದ್ರು. ಮತ್ ಪರ್ಷಿಯಾದಾಗ ಏನ್ ಕುದುರೆಗಳಿದ್ದಲ್ಲ, ಆ ಕುದುರೆಗಳನ್ನ ಇಲ್ಲಿ ಭಾರತಕ್ಕೆ ತರ್ತಿದ್ರು. ಇವು ಎರಡು ರಫ್ತು ಹೆಚ್ಚಿಗೆ ಬಹಳಷ್ಟು ವಸ್ತುಗಳು ಬರ್ತಾವ. ಬಟ್ ಅತಿ ಹೆಚ್ಚು ಗರಿಷ್ಠ ಪ್ರಮಾಣದಾಗ ಏನ್ ಹೇಳ್ರಿ, ಕಾಫಿ ಮತ್ತು ಪರ್ಷಿಯನ್ ಕುದುರೆಗಳನ್ನ ಇಂಪೋರ್ಟ್ ಮಾಡ್ಕೋತಿದ್ರು. ಮತ್ ಭಾರತದಾಗಿರುವಂತ ಬಹಳಷ್ಟು ವಸ್ತುಗಳನ್ನ ಎಲ್ಲಾನು ಕೂಡ ಇಂಗ್ಲೆಂಡ್ ಕಳಿಸ್ತಿದ್ರು. ಅಂದ್ರ ಅದ್ರಾಗ ಮಸಾಲೆ ಪದಾರ್ಥಗಳನ್ನ ಹಿಡ್ಕೊಂಡ ಉಳಿದಿನ್ ಯಾವ್ಯಾವ ವಸ್ತುಗಳತ್ತಂದ್ರ ಹತ್ತಿನ ಕಳಿಸ್ತಿದ್ರು. ಹತ್ತಿ ಬಹಳಷ್ಟು ಕಳಿಸಿದ್ರು. ಯಾಕಂದ್ರೆ ಇಂಗ್ಲೆಂಡ್ದಾಗ ಫ್ಯಾಕ್ಟ್ರೀಸ್ ಇದ್ವಾಗಿನ ಟೈಮ್ದಾಗ ಬಟ್ಟೆ ತಯಾರಕ ರಾ ಮೆಟೀರಿಯಲ್ ಬೇಕು, ಹತ್ತಿಯನ್ನ ಭಾರತದಿಂದನೇ ಕಳಿಸಿದ್ರು. ರೇಷ್ಮೆಯನ್ನ ಕಳಿಸಿದ್ರು, ಸಕ್ಕರೆಯನ್ನ ಕಳಿಸಿದ್ರು. ಅದ್ರ ಜೊತೆಗೆ ಸಾಲ್ಟ್ ಪೆಟ್ರೆ ಅಂತ ಹೇಳಿ ಮತ್ ಇಂಥವು ಬಹಳಷ್ಟು ವಸ್ತುಗಳು ಬರ್ತಾವ. ಈ ತರ ಸಾಲ್ಟ್ ಪೆಟ್ರೆ, ಸಾಲ್ಟ್ ಪೆಟ್ರೆ ಅಂದ್ರೆ ಗನ್ನಕ್ಕ ಗನ್ ಪೌಡರ್ ತಯಾರು ಮಾಡ್ಬೇಕಾದ್ರೆ ರಾ ಮೆಟೀರಿಯಲ್ ಬೇಕಲ್ಲ, ಆ ರಾ ಮೆಟೀರಿಯಲ್ ಯಾವ್ದಂದ್ರೆ ಸಾಲ್ಟ್ ಪೆಟ್ರೆ ಅಂತ ಹೇಳಿ ಕರಿತೀವಿ. ಸೊ ಇವೆಲ್ಲಾನು ಕೂಡ ಭಾರತದಿಂದ ಇಂಗ್ಲೆಂಡ್ಕ ಅವರ ಕಳಿಸ್ಕೊಡ್ತಿದ್ರು. ಈ ರೀತಿ ಭಾರತದ ಮೇಲೆ ಅವರು ವ್ಯಾಪಾರದ ಏಕಸ್ವಾಮ್ಯತೆಯನ್ನ ಪಡಿತಾ ಹೋಗ್ತಾರೆ. ಈಗಾಗ್ಲೇ ತಮಗೆ ಗೊತ್ತಿರೋಂಗ ಮೂರು ದೇಶಗಳು ಭಾರತಕ್ಕೆ ಬಂದಂಗ ಅದು. ಅದ್ರಾಗ ಮೊದಲನೇದು ಯಾವ್ದು ಹೇಳ್ರಿ, ಇಲ್ಲದ ಪೋರ್ಚುಗೀಸ್ ದೇಶ. ಸೊ ನೋಡ್ರಿ ಇಲ್ಲಿ ಪೋರ್ಚುಗೀಸರು ಇಲ್ಲಿಂದ ಅವ್ರು ಈ ಮಾರ್ಗದ ಮೂಲಕ ಬಂದು ಭಾರತವನ್ನು ತಲುಪ್ತಾರೆ. ಆಮೇಲೆ ಇವರ ಮಾರ್ಗವನ್ನು ಅನುಸರಿಸಿದಂತಹ ಇಲ್ಲಿ ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್ಸ್ ಅವರು ಇದ ಮಾರ್ಗದ ಮೂಲಕ ಮತ್ ಬಂದ ಅವರು ಕೂಡ ಇಲ್ಲಿ ಭಾರತದಾಗ ಬರ್ತಾರ. ಆಮೇಲೆ ಮೂರನೇದವರು ಇಂಗ್ಲೆಂಡ್, ಇವರು ಇದ ಮಾರ್ಗವನ್ನ ಅನುಸರಿಸಿ ಭಾರತಕ್ಕೆ ಬರ್ತಾರ. ಇನ್ನು ಉಳಿದಿರೋದು ಯಾರತ್ತಂದ್ರೆ ಫ್ರಾನ್ಸ್. ಫ್ರೆಂಚರು ಭಾರತಕ್ಕೆ ಬರೋದು ಉಳ್ದದ. ಸೊ ಈ ಫ್ರೆಂಚರ ಭಾರತದ ಆಗಮನ ಏನದಲ್ಲ, ಅದನ್ನ ಮುಂದಿನ ಅವಧಿದಾಗ ನಾವು ಅಭ್ಯಾಸ ಮಾಡೋಣ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋ ಸರಣಿ ಏನದಲ್ಲ ಆಧುನಿಕ ಭಾರತದ ಇತಿಹಾಸ ತಪ್ಪದೆ ವೀಕ್ಷಣೆ ಮಾಡ್ರಿ. ಯಾಕಂದ್ರೆ ಇದು ಕಾಂಪಿಟೇಟಿವ್ ಎಕ್ಸಾಮ್ದಾಗ ಹೆಚ್ಚಾನ್ ಹೆಚ್ಚು ಪ್ರಶ್ನೆಗಳು ಬರುವಂತಹ ಒಂದು ಪಾರ್ಟ್ ಆಗ್ಯದ. ಸೊ ಮುಂದಿನ ಅವಧಿಯಲ್ಲಿ ಮತ್ತೊಂದು ವಿಷಯ ಅಂದ್ರೆ ಫ್ರೆಂಚ್ ಫ್ರೆಂಚರ ಆಗಮನ ಏನದಲ್ಲ ಅದ್ರ ಕುರಿತು ನಾನು ನಿಮ್ಗೆ ವಿಶ್ಲೇಷಣೆ ಮಾಡ್ತೀನಿ. ಅದಕ್ಕೂ ಪೂರ್ವದಲ್ಲಿ ಇದುವರೆಗೂ ಯಾರು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಅವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಹೊಸ ಹೊಸ ವಿಡಿಯೋಗಳನ್ನ ತಾವು ನೋಡ್ತಾ ಇರ್ರಿ ಅಂತ ಹೇಳ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.